Almost ಒಂದು 14,000-15,000 kilos ಇರುತ್ತೆ ಎಲ್ಲ ಸೇರಿ.
The new Parliament House, because that's a pride. Chandrayaan is our pride. As Indians ನಾವು ಅದು ಯೋಚನೆ ಮಾಡ್ಬೋದು. ಆ್ಯನಿಮಲ್ಸ್ ಆಗಲಿ, ಅವ್ರ ಫೇವ್ರೆಟ್ ಗೇಮ್ ಆಗಲಿ, ಡಾಲ್ ಆಗಲಿ, ಅದೆಲ್ಲ ನೋಡ್ಕೊಂಡು ಅವ್ರಿಗೆ ತುಂಬ ಖುಷಿ.
So suppose you take the chocolate cake, Chandrayaan is made out of chocolate cake. And then Lord Shivaji is made of chocolate and royal icing, strawberry, pineapple, all those cakes are used in it. ಒಂದು 35-34 ಜನ ವರ್ಕ್ ಮಾಡಿದ್ದಾರೆ ಇದ್ ಹಿಂದೆ.
ದೊಡ್ಡ ಮಾಡಲು ನಾವು ಮಾಡಿದ್ದು ಬಂದು ವಿಧಾನಸೌಧ, 70 ಅಡಿ ನೀಳ, 35 ಅಡಿ ಅಗಲ, 22 ಅಡಿ ಎತ್ತರ. ಅದು ಬಂದು ಪಕ್ಕ ಪಕ್ಕ 7 ಟನ್ ಶುಗರ್ ಖರ್ಚಾಗಿದ್ದು.
22 ಮಾಡಲ್ ಇದೆ. ಆ್ಯಂಡ್ ಇದು ನಮಗೆ ಆಲ್ಮೋಸ್ಟ್ 4 ತಿಂಗಳ ಮೇಲಾಯಿತು where we started planning. So planning ನಾವು as a bakery trainer and ನಾವು ಆ್ಯಸ್ ಬೇಕರ್ಸ್ ನಾವು ಪ್ಲ್ಯಾನಿಂಗ್ ಮಾಡೋವಾಗ ಯಾವುದ್ರಲ್ಲಿ ಏನು ಖುಷಿ ಆಗುತ್ತೆ ಅಂತ ಫಸ್ಟ್ ಅದು ಯೋಚನೆ ಮಾಡಿ ನಾವು ಪ್ಲ್ಯಾನಿಂಗ್ ಮಾಡ್ತೀವಿ. So this year we started kind of looking at children as a concept. ಮಕ್ಕಳಿಗೆ ತುಂಬ ಖುಷಿ ಕೇಕ್ ನೋಡಿದ್ರೆ, ಕೇಕಲ್ಲಿ ಕಲರ್ ನೋಡಿದ್ರೆ, ಪ್ಲಸ್ ಕೇಕಲ್ಲಿ ಅವರೇ ಇಷ್ಟಪಟ್ಟಿದ್ದು ಕಾನ್ಸೆಪ್ಟ್ ನೋಡಿದ್ರೆ ಅದು ತುಂಬ ಇಷ್ಟ. ಸೊ ಆ್ಯನಿಮಲ್ಸ್ ಆಗಲಿ, ಅವ್ರ ಫೇವ್ರೆಟ್ ಗೇಮ್ ಆಗಲಿ, ಡಾಲ್ ಆಗಲಿ, ಅದೆಲ್ಲ ನೋಡ್ಕೊಂಡು ಅವ್ರಿಗೆ ತುಂಬ ಖುಷಿ. ಸೊ ಫಸ್ಟ್ ಅವ್ರಿಗೆ ಅಂತ ನಾವು ನೋಡಿ ಯೋಚನೆ ಮಾಡಿ. ಸೊ ಈ ವರ್ಷ I think it's ಮಕ್ಕಳಿಗೆ ಅಂತ ಜಾಸ್ತಿ ನಾವು ನೋಡಿ ಯೋಚನೆ ಮಾಡಿರೋದು. Main ಮಾಡಲು ಆಲ್ಮೋಸ್ಟ್ 1500 kilos ಮೇಲೇನೋ ಸಕ್ಕರೆ ಎಲ್ಲ ಆಗಿರುತ್ತೆ. So everything is kind of made with cake and sugar art. So ನಮ್ದು ಇರೋದು ಮೋಸ್ಟ್ಲಿ ಶುಗರ್ ಆರ್ಟ್. ಶುಗರ್ ಆರ್ಟಲ್ಲಿ ನಾವು ಶೇಪ್ ಮಾಡ್ಕೊಳ್ಬೋದು, ಮೋಲ್ಡ್ ಮಾಡ್ಬೋದು. ಸೊ ಶುಗರ್ ಆ್ಯಸ್ ಅ ಡೋನು ಯೂಸ್ ಮಾಡ್ಬೋದು, ಆ್ಯಸ್ ಅ ಕ್ರೀಮ್ ಬ್ಯಾಟರು ಯೂಸ್ ಮಾಡ್ಬೋದು. ಸೊ ನಾವು ಅದು ಪೈಪಿಂಗಲ್ಲೂ ಮಾಡ್ತೀರಿ use, as well as shape mould ಮಾಡ್ತೀರಿ. ಸೊ ಅದ್ರ ಪ್ರಕಾರ ನಾವು ಕಾನ್ಸೆಪ್ಟ್ಸ್ ಆ್ಯಂಡ್ ಥೀಮ್ಸ್ ಎಲ್ಲ ಮಾಡ್ಕೊಂಡಿರೋದು. ಕಾಸ್ಟು ನಾವು ಕ್ಯಾಲ್ಕುಲೇಟ್ ಮಾಡಿಲ್ಲ. ನಾವು ಆ್ಯಸ್ ಅ ಕ್ರಿಯೇಟರ್ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ, because I think ನಮಗೆ ಇಂಪಾರ್ಟೆನ್ಸ್ ಇತ್ತು ಏನು ನಮಗೆ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು, ಅದ್ರ ಪ್ರಕಾರ ನಾವು ಆ್ಯಕ್ಚುಲಿ ಯೋಚನೆ ಮಾಡಿದ್ವಿ. ಈ ವರ್ಷ I think ಚಿಲ್ಡ್ರನ್ಸ್ಗೆ ಅಂತ ಕಾನ್ಸಂಟ್ರೇಟ್ ಮಾಡಿದ್ರೆ, but also the new Parliament House, because that's a pride. Chandrayaan is our pride. As Indians ನಾವು ಅದು ಯೋಚನೆ ಮಾಡ್ಬೋದು. But personally as a baker and to be involved ಈ ಎಕ್ಸಿಬಿಷನಲ್ಲಿ, I think 49th cake, ಅದು ಟಾಲೆಸ್ಟ್ ಕೇಕ್ ಇದೆ.
In terms of every tier is talking about ನಮ್ಮದು ಎವ್ರಿ ವರ್ಷ. ಸೊ ಮಿಸ್ಟರ್ ರಾಮಚಂದ್ರ ಅವರು 49 years back one display cake ಏನು ಸ್ಟಾರ್ಟ್ ಮಾಡಿದ್ದಾರೆ, ಇವತ್ತಿಗೆ ನಾನು 49th ಇಯರಲ್ಲಿ ಅವ್ರಿಗೋಸ್ಕರ 49 ಟಿಯರ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಯರ್ ನಾವು ಆಲ್ರೆಡಿ ಅದು ಹೆಂಗೆ ಬ್ಯಾಂಗ್ ದೊಡ್ಡದಾಗೆ ಚೆನ್ನಾಗಿ ಮಾಡ್ಬೋದು, because 50th year ಅಂದರೆ ನಮಗೂ ತುಂಬ ಇಂಪಾರ್ಟೆನ್ಸು. ಅದರಲ್ಲಿ ನಾವು ಏನು ಮಾಡ್ಬೋದು ಅಂತ ಒಂದು ಯೋಚನೆ ಅದು. ಸೊ ಜನರಲಿ ತಿನ್ನೋಕ್ಕೆ ಆಗಲ್ಲ, because obviously ಇಷ್ಟು ಏರಿಯಲ್ಲಿ ಅಷ್ಟೊಂದು ಜನರು ನೋಡಿದ್ರೆ ಡಸ್ಟ್ ಆ್ಯಂಡ್ ಎವ್ರಿಥಿಂಗ್ ಅದು ಆಗಲ್ಲ. ಬಟ್ ಇದು ರೀಸೈಕಲ್ ಆಗ್ಬೋದು. It's food, end of the day. Sugar also can be gone into a recycling. So ಆ ಥರ ರೀಸೈಕಲ್ ಆಗುತ್ತೆ in terms of nature, but otherwise ನಾವು ಎಲ್ಲೂ ಯೂಸ್ ಮಾಡೋಕ್ಕಾಗಲ್ಲ.
Parliament House 10 tons ಇದೆ ಆ cake. That is the most attracted cake we have. ಅದ್ಬಿಟ್ಟು Lord Shivaji's cake is there, and then we have the dry fruit cake and a lady on the cake. So there are lot of different cakes. ಅದೆಲ್ಲ ಲೈಫ್ ಸೈಜ್ ಕೇಕ್ಸ್. ಈ ಥರ ಕೇಕ್ಸ್ ನೀವು ನೋಡಿರೋ ಇರಲ್ಲ. It's not a common birthday cake types. So these are very exorbitant cakes ನಾವು ಕ್ರಿಯೇಟ್ ಮಾಡಿದ್ದೀವಿ ಈ ವರ್ಷ ನಾವು. Every time a new model we will create. We don't repeat any of our models in the cake show. ಹೌದು, that was in current affairs ಏನಿದೆ ಅದೇ ನಾವು ಕ್ರಿಯೇಟ್ ಮಾಡ್ತೀವಿ ಯೂಶಲಿ ಇನ್ ಕೇಕ್ ಶೋಸ್. ಒಂದು 35-34 ಜನ ವರ್ಕ್ ಮಾಡಿದ್ದಾರೆ ಇದ್ ಹಿಂದೆ. 12 hours a daily. It is lot of labour that goes into developing the cake show. You will not exactly find flavors, but you'll find models. So suppose you take the chocolate cake, Chandrayaan is made out of chocolate cake. And then Lord Shivaji is made of chocolate and royal icing, strawberry, pineapple, all those cakes are used in it. So it is each cake has a different, because the color and the look, it is differently made over here. ಹೌದು, that is current affairs. ಅದರಲ್ಲಿ ಫ್ರೀ ಬಸ್ ಲೇಡೀಸ್ಗೆ ಇದೆ ಅಲ್ವಾ, ಅವ್ರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಅದು ಕೇಕ್ ಕ್ರಿಯೇಟ್ ಮಾಡಿದೀವಿ ನಾವು. It should be around 75-80 kilos it should be at least. Almost ಒಂದು 14-15 thousand kilos ಇರುತ್ತೆ ಎಲ್ಲ ಸೇರಿ.
1970ರಲ್ಲಿ ಸ್ಟಾರ್ಟ್ ಆಗಿದ್ದು. ಫಸ್ಟ್ ಮಾಡಲ್ ಐಫಿಲ್ ಟವರ್, 14 ಇಂಚು ಟವರ್ ಮಾಡಿದ್ದು. ಆಮೇಲೆ ಅದನ್ನು ಬಂದು ನಮ್ಮ ಬ್ರಿಗೇಡ್ ರೋಡ್ ಗೊತ್ತಾ? ಬ್ರಿಗೇಡ್ ರೋಡಲ್ಲಿ ನೀಲ್ಗಿರೀಸ್ ಅಂಗಡಿ ಇತ್ತು. ಅಂಗಡಿಯಲ್ಲಿ ಡಿಸ್ಪ್ಲೇ ಮಾಡಿದ್ದು. ಜನ ಅದನ್ನ ನೋಡ್ಬಿಟ್ಟು ಫಸ್ಟ್ ಟೈಮ್ ಆ ಥರ ಮಾಡಲ್ ನೋಡೋದಕ್ಕೆ. ಆಮೇಲೆ ಎವ್ರಿ ಇಯರ್ ನಾವು ಅದನ್ನೇ ದೊಡ್ಡದು ಮಾಡಿದ್ವಿ. 14ನ 28, 28ನ 56, ಆ ಥರ ಮಾಡಿದ್ವಿ. We went up to 10 feet height. ಆಮೇಲೆ ಜನ ಕ್ಯೂ ಫಾರ್ಮ್ ಆಗೋಕ್ಕೆ ಶುರು ಆಯಿತು. Then we shifted to college auditorium, Bishop Cotton Girls High School. ಅಲ್ಲಿ ಬಂದು ಅವ್ರ ಹಾಲಲ್ಲಿ ತಾಜ್ ಮಹಲ್, ಲಂಡನ್ ಟವರ್ ಬ್ರಿಡ್ಜ್ ಅಂಥದ್ದೆಲ್ಲ ಅಲ್ಲಿ ಮಾಡಿದ್ವಿ. ದೊಡ್ಡ ಮಾಡಲು ನಾವು ಮಾಡಿದ್ದು ಬಂದು ವಿಧಾನಸೌಧ, 70 ಅಡಿ ನೀಳ, 35 ಅಡಿ ಅಗಲ, 22 ಅಡಿ ಎತ್ತರ.
ಅದು ಬಂದು ಪಕ್ಕ ಪಕ್ಕ 7 ಟನ್ ಶುಗರ್ ಖರ್ಚಾಗಿದ್ದು. ಅದೇ ಥರ ಆಮೇಲೆ ನಾವು ಅದೆಲ್ಲ ಮುಗಿಸಿದ ಮೇಲೆ ಇವಾಗ School of Cake Art and Baking ಅವ್ರು ಮಾಡ್ತಿದ್ದಾರೆ. ಈ ವರ್ಷ ನಮ್ಮ ಕಡೆಯಿಂದ ನಾವು ಒಂದು ವೆಡ್ಡಿಂಗ್ ಕೇಕ್ ಮಾಡಿದ್ದೀವಿ. ಆ ವೆಡ್ಡಿಂಗ್ ಕೇಕ್ ಬಂದು 13 ಟೇರ್ ಇದೆ. ಅದರಲ್ಲಿ ಕಂಪ್ಲೀಟಾಗಿ ಲೇಸ್ ವರ್ಕ್ ಅಂತ, ಫಿಲಿಗ್ರಿ ವರ್ಕ್ ಅಂತಾರೆ, ಅದನ್ನು ಮಾಡಿದ್ದೀವಿ.